ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಅನ್ನೋದು ಸಂಬಂಧಗಳನ್ನ ದೂರ ಇಟ್ಟು ನಡೆಯೋ ಕಾರ್ಯಕ್ರಮ. ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ ಅನ್ನೋದು ಅದೆಷ್ಟೋ ಬಾರಿ ಪ್ರೂವ್ ಆಗಿದೆ. ಸಂಬಂಧ ಬೆಳೆಸ್ಕೊಳ್ತೀವಿ ಅಂತ ಹೋದವರೆಲ್ಲ ಅದೆಷ್ಟೋ ಮಂದಿ ಶತ್ರುಗಳಾಗಿದ್ದಾರೆ. ಯಾಕಂದ್ರೆ Bigg boss ಮನೆ ಅನ್ನೋದು ಯಾರನ್ನು ಯಾವಾಗ ದೂರ ಮಾಡುತ್ತೆ, ಯಾರನ್ನ ಯಾವಾಗ ಹತ್ತಿರ ಮಾಡುತ್ತೆ ಹೇಳೋದಿಕ್ಕಾಗಲ್ಲ. ಅದು ಅಣ್ಣ ತಂಗಿ ಸಂಬಂಧವೇ ಆಗಬಹುದು, ಗೆಳೆಯ ಗೆಳತಿ ಸಂಬಂಧವೇ ಆಗಬಹುದು, ಕೊನೆಗೆ ಪ್ರೇಮ ಸಂಬಂಧವೇ ಆಗಬಹುದು. ಎಲ್ಲವೂ ಕೂಡ Bigg boss ಮನೆಯಲ್ಲಿರುವಷ್ಟು ದಿನ ಮಾತ್ರ ಚಂದ. ಆಮೇಲೆ ಈ ಸ್ನೇಹ ಪ್ರೇಮದ ಸಂಬಂಧ ಹಳಸಿ ಹೋಗುತ್ತೆ. ಪ್ರತಿ ಸೀಸನ್ನಲ್ಲೂ 2-3 ಲವ್ ಸ್ಟೋರಿ ಹುಟ್ಕೊಳ್ಳುತ್ತೆ. ಇವರೇನ್ ಬಿಟ್ಟೇ ಇರಲ್ವೇನೋ ಅನ್ನೋ ರೇಂಜ್ಗೆ ಒಟ್ಟೊಟ್ಟಿಗೆ ಇರ್ತಾರೆ. ಅದೇ ರೀತಿ ಇದ್ದವರಲ್ಲಿ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಕೂಡ ಒಬ್ರು. ಈಗ ಇವರಿಬ್ಬರ ಜೋಡಿ ಏನಾಗಿದೆ ಅನ್ನೋದನ್ನ ನಾವು ಹೇಳೋದ್ ಬೇಡ ಅನ್ಕೋತೀವಿ. ಯಾಕಂದ್ರೆ ಮದುವೆಯಾಗಿ ಎಷ್ಟು ದಿನ ಚೆನ್ನಾಗಿದ್ರು, ಎಷ್ಟು ದಿನ ನೆಮ್ಮದಿಯಾಗಿ ಸಂಸಾರ ಮಾಡಿದ್ರು ಅನ್ನೋದು ನಿಮಗೆ ಗೊತ್ತಿದೆ. ಹೀಗಾಗಿ ನಾವು ಜಾಸ್ತಿ ಎಳೆಯೋದಕ್ಕೆ ಹೋಗಲ್ಲ. ಇವರ ರೀತಿ ಪ್ರತಿ ಸೀಸನ್ನಲ್ಲೂ ಒಂದೆರಡು ಪ್ರೇಮ ಪ್ರಕರಣ ಇದ್ದೇ ಇರುತ್ತೆ. ಆದ್ರೆ ಅದ್ಯಾವುದು Bigg boss ಮುಗಿದ್ಮೇಲೆ ಕಂಟಿನ್ಯೂ ಆಗಲ್ಲ ಬಿಡಿ. ಬರೀ ಪ್ರೀತಿ ಅನ್ನೋ ವಿಷಯ ಮಾತ್ರ ಅಲ್ಲ, ಸ್ನೇಹದ ವಿಷಯ ಆದ್ರೂ ಸರಿ. ಸ್ನೇಹ ಅನ್ನೋದು ಬರೀ Bigg boss ಮನೆಗೆ ಮಾತ್ರ ಸೀಮಿತವಾಗಿ ಹೋಗುತ್ತೆ. ಇದನ್ನೆಲ್ಲ ಈಗ್ಯಾಕೆ ಹೇಳ್ತಿದೀವಿ ಅಂದ್ರೆ, ugram manju ಹಾಗೂ ಗೌತಮಿಯವರ ಸ್ನೇಹದ ಬಗ್ಗೆ ಒಂದಿಷ್ಟು ಮಾತನಾಡೋದಿದೆ. ಅದೇ ಕಾರಣಕ್ಕೆ ಈ ವಿಷಯಗಳನ್ನೆಲ್ಲ ಹೇಳಿದ್ದು. ಅದರಲ್ಲೂ Bigg boss ಮನೆಯಿಂದ ಹೊರ ಬಂದ ಮೇಲೆ ugram manju ಗೌತಮಿ ಬಗ್ಗೆ ತುಂಬಾನೇ ಮಾತನಾಡಿದ್ದಾರೆ. ಯಾರಿಗೂ ಗೊತ್ತಿರದ, Bigg boss ಮನೆಯಲ್ಲೂ ತೋರಿಸದ ಒಂದಿಷ್ಟು ರಹಸ್ಯಕರ ವಿಷಯವನ್ನು ಹಂಚಿಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ugram manju ಮತ್ತು ಗೌತಮಿ ಸ್ನೇಹದ ಬಗ್ಗೆ ಸಾವಿರ ಜನ ಸಾವಿರ ರೀತಿ ಮಾತನಾಡಿದ್ರು. ಬಾಯಿಗೆ ಬಂದಂತೆ ಕಮೆಂಟ್ ಮಾಡಿದ್ರು. ಅಂಕಲ್ ಆಂಟಿ ಲವ್ ಸ್ಟೋರಿ ಅಂತಾನೆ ವೈರಲ್ ಮಾಡಿದ್ರು. ಇವರಿಬ್ರು ಬಿಗ್ ಬಾಸ್ಗೆ ಹೋಗಿದ್ಯಾಕೆ? ಟ್ರೋಫಿ ಗೆಲ್ಲೋದಿಕ್ಕ ಅಥವಾ ಹೀಗಿಬ್ರೇ ಕೂತ್ಕೊಂಡು ಕತೆ ಹೊಡೆಯೋದಿಕ್ಕ? ಒಳ್ಳೆ ಅಂಕಲ್ ಆಂಟಿ ಲವ್ ಸ್ಟೋರಿ ಶುರುವಾಯ್ತಲ್ಲ ಅಂತ ಸಾವಿರ ರೀತಿ ಮಾತನಾಡಿದ್ರು. ಕೆಲವರಂತೂ ತೀರಾ ಅಸಹ್ಯ ಅನ್ನೋ ರೀತಿ ಕಮೆಂಟ್ ಹಾಕಿದ್ದು ಇದೆ. ಅವರ ಮನೆಯಲ್ಲೂ ಹೆಣ್ಮಕ್ಳಿರ್ತಾರೆ, ಅವರಿಗೂ ತಾಯಿ ತಂಗಿಯರ ಬೆಲೆ ಗೊತ್ತಿರುತ್ತೆ. ಆದ್ರೆ Bigg boss ಮನೆಯಲ್ಲಿದ್ದ ಮಂಜು ಹಾಗೂ ಗೌತಮಿಗೆ ಇದ್ಯಾವುದರ ಸಣ್ಣ ಸುಳಿವೂ ಇರಲಿಲ್ಲ. ಆದ್ರೆ Bigg boss ಮನೆಗೆ ಬಂದಿದ್ದ ಇಬ್ಬರ ಕುಟುಂಬಸ್ಥರು ಕೂಡ ಒಂದೇ ಮಾತು ಹೇಳಿದ್ದು, ನಿಮ್ಮ ಸ್ನೇಹವನ್ನ ಕಟ್ ಮಾಡ್ಕೊಳ್ಳಿ ಅಂತ. ಆದ್ರೆ ಇದನ್ನ ಮೀರಿ ಸ್ನೇಹ ಮಾಡಿದ್ದು ಗೌತಮಿ ಹಾಗೂ ಮಂಜು. ugram manju ಅವರ ತಂಗಿ ದೀಪಿಕಾ ನೇರ ನೇರವಾಗಿ ತಮ್ಮ ಅಣ್ಣನ ಮುಖಕ್ಕೆ ಹೊಡೆದಂತೆ ಹೇಳಿದ್ರು.
ನೀನು ನನಗೊಂದು ಮಾತು ಕೊಡಬೇಕು, ಗೌತಮಿ ಜೊತೆ ಸ್ನೇಹ ಕಟ್ ಮಾಡ್ಕೋಬೇಕು ಅಂತ ಭಾಷೆ ತಗೊಂಡಿದ್ರು. ಇವತ್ತು ಮಂಜು ಅವರು ಸಾವಿರ ಹೇಳಬಹುದು, ಆದ್ರೆ ಅವತ್ತು ಮಂಜು ಅವರು ಭಾಷೆ ಕೊಟ್ಟಿದ್ರು. ತಂಗಿಯ ಕೈ ಮೇಲೆ ಕೈ ಇಟ್ಟು ಓಕೆ ಅಂದಿದ್ರು. ಆದ್ರೆ ಈಗ ಮಂಜು ಹೇಳ್ತಿರೋದೇ ಬೇರೆ, ಕೈ ಮೇಲೆ ಕೈ ಇಟ್ಟಿದ್ದೆ ಅಷ್ಟೇ, ಭಾಷೆ ಕೊಟ್ಟಿರ್ಲಿಲ್ಲ ಅಂತ. ಆತ್ಮೀಯರೇ, ಈ ವಿಷಯ ಸುದೀಪ್ ಅವರ ವಾರದ ಪಂಚಾಯಿತಿಯಲ್ಲೂ ದೊಡ್ಡ ಚರ್ಚೆಯಾಗಿತ್ತು. ಗೌತಮಿಗೂ ದೊಡ್ಡ ಇರುಸು ಮುರುಸು ಆಗಿತ್ತು. ಇದೆಲ್ಲವೂ ನಿಮಗ್ ಗೊತ್ತಿರೋದೆ. ಆದ್ರೆ Bigg boss ಫಿನಾಲೆ ದಿನ ನಡೆದ ಸತ್ಯ ಕಥೆ ಯಾರಿಗೂ ಗೊತ್ತಿಲ್ಲ. ಅದನ್ನ ಸ್ವತಃ ಮಂಜು ಅವರೇ ಹೇಳ್ಕೊಂಡಿದ್ದಾರೆ. ಫಿನಾಲೆ ನಡೆಯೋ ದಿನ ಉಗ್ರ ಮಂಜುಗಿಂತ ಒಂದು ವಾರ ಮುಂಚೆ ಹೊರಬಂದವರು ಗೌತಮಿ. ಹೀಗಾಗಿ ಫಿನಾಲೆ ದಿನ ಎಲ್ಲರೂ ಒಟ್ಟಿಗಿದ್ರು. ಈ ವೇಳೆ ಮಂಜು ಅವರ ತಂಗಿ ಕೂಡ ಫಿನಾಲೆ ದಿನಕ್ಕೆ ಆಗಮಿಸಿದ್ರು. ಈ ವೇಳೆ ಗೌತಮಿ ಹಾಗೂ ಮಂಜು ಅವರ ತಂಗಿ ದೀಪಿಕಾ ಜೊತೆ ತುಂಬಾ ಹೊತ್ತು ಮಾತುಕತೆ ನಡೆದಿತ್ತು. ಈ ವೇಳೆ ಗೌತಮಿ ಬಳಿ ಸಾರಿ ಕೇಳಿದ್ರಂತೆ. ಅವತ್ತು ನಾನು ಹಾಗೆ ಹೇಳಿದ್ದಕ್ಕೆ ಸಾರಿ, ನಾನು ನಿನ್ನ ಸ್ನೇಹವನ್ನ ಕಟ್ ಮಾಡಿ ಅಂದಿದ್ದು Bigg boss ಮನೆಯ ಆಟಕ್ಕಷ್ಟೇ, ನಿಮ್ಮಿಬ್ಬರ ಸ್ನೇಹವನ್ನ ಶಾಶ್ವತವಾಗಿ ಕಟ್ ಮಾಡಬೇಕು ಅಂತಲ್ಲ. Bigg boss ಮನೆಯಲ್ಲಿ ಇರುವಷ್ಟು ದಿನವೂ ಏಕಾಂಗಿಯಾಗಿ ಆಟ ಆಡ್ಲಿ ಅನ್ನೋ ಕಾರಣಕ್ಕೆ ಅದನ್ನ ಹೇಳ್ದೆ ಅಷ್ಟೇ. ಅದನ್ನ ಬಿಟ್ರೆ ನಿಮ್ಮ ಮೇಲೆ ಯಾವ ಕೋಪ ಇಲ್ಲ. Bigg boss ಮನೆಯಲ್ಲಿ ನಿಮ್ಮ ಜೊತೆ ಹೆಚ್ಚು ಮಾತನಾಡೋದಕ್ಕೆ ಆಗಿರ್ಲಿಲ್ಲ, ಕ್ಷಮಿಸಿ ಅಂತ ಸಾರಿ ಕೇಳಿದ್ರಂತೆ. ಅಲ್ಲಿಗೆ ಮಂಜು ತಂಗಿಯ ಆಣೆ ಪ್ರಮಾಣದ ವಿವಾದ ಫಿನಾಲೆ ದಿನವೇ ತೆರೆ ಕಂಡಿದೆ. ಆತ್ಮೀಯರೇ, ugram manju ಸ್ನೇಹಜೀವಿ. ಇದು Bigg boss ನೋಡಿದ ಪ್ರತಿಯೊಬ್ಬರಿಗೂ ಗೊತ್ತು. ಅದರಲ್ಲೂ ಮೋಕ್ಷಿತಾ ಹಾಗೂ ಗೌತಮಿ ಜೊತೆ ತುಂಬಾನೇ ಅನ್ಯೋನ್ಯವಾಗಿದ್ರು. ಗೌತಮಿಯನ್ನ ಸ್ವಲ್ಪ ಜಾಸ್ತಿ ಹಚ್ಕೊಂಡಿದ್ರು. ಗೌತಮಿ ಎಷ್ಟೇ ಬಾರಿ ದೂರ ಮಾಡೋದಕ್ಕೆ ನೋಡಿದ್ರು ಮಂಜು ಮಾತ್ರ ದೂರ ಹೋಗಿರ್ಲಿಲ್ಲ. ಇದನ್ನ ನೋಡಿದ ಸುಮಾರು ಮಂದಿ ಗೌತಮಿ ಮಂಜೂರನ್ನ ಯೂಸ್ ಮಾಡ್ಕೊಳ್ತಿದ್ದಾರೆ, Bigg boss ಮುಗಿಸಿ ಹೋದ್ಮೇಲೆ ಇವರ ಕಡೆ ಕಣ್ಣೆತ್ತಿ ನೋಡಲ್ಲ ಅಂತ ತುಂಬಾ ಜನ ಆಡ್ಕೊಂಡಿದ್ರು. ಅದಕ್ಕೆಲ್ಲ ಮಂಜು ಹಾಗೂ ಗೌತಮಿ ತಮ್ಮ ಸ್ನೇಹದ ಮೂಲಕವೇ ಉತ್ತರ ಕೊಟ್ಟಿದ್ದಾರೆ. ತಮ್ಮದು ಟೆಂಪರವರಿ ಸ್ನೇಹ ಅಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. Bigg boss ಮನೆಯಿಂದ ಹೊರಹೋದ 3-4 ದಿನದಲ್ಲೇ ಗೌತಮಿ ಹಾಗೂ ಅವರ ಪತಿ ಜೊತೆ ಮಂಜು ಒಂದೊಳ್ಳೆ ಡಿನ್ನರ್ ಪಾರ್ಟಿ ಮಾಡಿದ್ದಾರೆ. ಈ ಮೂಲಕ ನಮ್ಮ ಸ್ನೇಹ ಕಟ್ಟಾಗೋ ಮಾತೇ ಇಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಇದರ ಮಧ್ಯೆ ಮಂಜು ಇನ್ನೊಂದು ಮಾತನ್ನು ಹೇಳಿದ್ದಾರೆ. ಸ್ನೇಹದ ಬಗ್ಗೆ ಅವರ ಪತಿ ಏನೂ ಹೇಳಲ್ಲ, ಅವ್ರಿಗೆ ಯಾವುದೂ ಸಮಸ್ಯೆ ಇಲ್ಲ, ಅಂತದ್ರಲ್ಲಿ ಹೊರಗಿನವರು ಮಾತನಾಡ್ತಾರೆ ಅಂತ ಸ್ನೇಹ ಕಡಿದುಕೊಳ್ಳೋದಿಕ್ಕಾಗುತ್ತಾ ಅಂತ ಹೇಳಿದ್ದಾರೆ. ಆತ್ಮೀಯರೇ, ಮಂಜು ಹಾಗೂ ಗೌತಮಿ ಸ್ನೇಹದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.